ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಘನ ಮತ್ತು ಘನಮೂಲಗಳು ಅನ್ನೋ ಪಾಠದ ಅಭ್ಯಾಸ 6.1ರ ಪ್ರಶ್ನೆ 3 ಮತ್ತು 4ರ ಲೆಕ್ಕಗಳನ್ನು ವಿಡಿಯೋದಲ್ಲಿ ಬಿಡಿಸೋಣ.
ಮೂರನೇ ಲೆಕ್ಕ, ಕೆಳಗಿನ ಸಂಖ್ಯೆಗಳನ್ನು ಪೂರ್ಣ ಘನಗಳನ್ನಾಗಿ ಮಾಡಲು ಕನಿಷ್ಠ ಯಾವ ಸಂಖ್ಯೆಯಿಂದ ಭಾಗಿಸಬೇಕು ಎಂದು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಹಿಂದಿನ ಲೆಕ್ಕ ಮಾಡಿದ್ವಲ್ಲ ಅದೇ ರೀತಿ, ಎಕ್ಸಾಕ್ಟ್ ಅದೇ ರೀತಿ, ಮತ್ತೆ ಬೇರೆ ಏನೂ ಇಲ್ಲ. ಫಸ್ಟ್ ನಾವಿದ್ರು 81ನ್ನು ಅವಿಭಾಜ್ಯ ಅಪವರ್ತನ ಕಂಡುಹಿಡ್ಕೋಬೇಕು. 81 ಆಗಿರೋದ್ರಿಂದ ಇದು 3ರಿಂದ ಹೋಗುತ್ತೆ. 3 ಎರಡಲೇ 6, ಇಲ್ಲಿ 2 ಉಳೀತು, 21 ಆಯಿತು. 3 ಏಳಲೆ 21, ಮತ್ತು 27 ಬಂತು, ಇದು 3ರಿಂದ ಹೋಗುತ್ತೆ. 3 ಒಂಬತ್ತಲೆ 27, ಮತ್ತು 3 ಮೂರಲೆ. ಅಲ್ಲಿಗೆ 81 is equal to 3 into 3 into ಅಂದರೆ 3 ನಾವು 4 ಇದಾವೆ. ಸೊ ಇಲ್ಲಿ 3 ಗುಂಪು ಒಂದಿದೆ. ಹಾಗಾಗಿ ಈ ಏನು 3 ಎಕ್ಸ್ಟ್ರಾ ಇದೆ ಇದನ್ನು ತೆಗಿಬೇಕು. ತೆಗಿಬೇಕು ಅಂದರೆ ಇದನ್ನು ಭಾಗಿಸ್ಬೇಕು. ಹಾಗಾಗಿ ಇಲ್ಲಿ ಒಂದು ಅಪವರ್ತನ, ಯಾವುದು? ಒಂದು ಅಪವರ್ತನ 3 ಮೂರರ ಗುಂಪಿನಲ್ಲಿಲ್ಲ. ಸೊ ಹಾಗಾಗಿ ಇದನ್ನು ನಾವು ಡಿವೈಡ್ ಮಾಡಿಬಿಟ್ರೆ ಆಯ್ತು. ಆದ್ದರಿಂದ 81ನ್ನು 3ರಿಂದ ಭಾಗಿಸಿದಾಗ ಅದು ಪೂರ್ಣವರ್ಗ ಆಗುತ್ತದೆ. ಅದೇ ರೀತಿ ಎರಡನೇ ಲೆಕ್ಕ 128. 128 ಇದನ್ನು ಸಹ ಅವಿಭಾಜ್ಯ ಅಪವರ್ತನ ಕಂಡುಹಿಡ್ಕೊಳ್ತಾ ಹೋಗೋಣ. 2ರಿಂದ ಭಾಗಿಸ್ಕೊಂತ ಹೋಗೋಣ. 2 ಆರ್ಲೆ, 2 ನಾಲ್ಕಲೆ, 2 ಮೂರ್ಲೆ, 2 ಎರಡ್ಲೆ, ಮತ್ತು 2ರಿಂದ ಮಾಡೋಣ. 2 ಒಂದ್ಲೆ 12 ಆಯಿತು, 16 ಅಂದರೆ 2 ಆರ್ಲೆ, ಮತ್ತು 2 ಎಂಟ್ಲೆ, 2 ನಾಲ್ಕಲೆ, 2 ಎರಡ್ಲೆ. ಅಲ್ಲಿಗೆ 128 is equal to ಎರಡನ್ನು ಎಷ್ಟಿದೆ ಬರ್ಕೊಳ್ತಾ ಹೋಗೋಣ. 1 2 3 4 5 6 7 ಇದೆ. ಸೊ 7 2 ಬರ್ಕೊಳ್ತಾ ಹೋಗೋಣ. 3 ಇದು 3 6, ಇನ್ನೊಂದು 2. ಸೊ ಇಲ್ಲಿ 1 2 ಏನಿದೆ ಇದು 3ರ ಗುಂಪಿನಲ್ಲಿಲ್ಲ. ಹಾಗಾಗಿ ಇದನ್ನು ನಾವು ತೆಗಿಬೇಕು. ತೆಗಿಬೇಕು ಅಂದರೆ ಭಾಗಿಸ್ಬೇಕು. ಹಾಗಾಗಿ ದೇರ್ಫಾರ್ ಒಂದು ಅಪವರ್ತನ, ಒಂದು ಅಪವರ್ತನ 2 ಮೂರರ ಗುಂಪಿನಲ್ಲಿಲ್ಲ, ಮೂರರ ಗುಂಪಿನಲ್ಲಿ ಇಲ್ಲ. ಸೊ ಹಾಗಾಗಿ 128ನ್ನು 2ರಿಂದ ಭಾಗಿಸಿದಾಗ ಅದು ಪೂರ್ಣ ಘನ ಆಗುತ್ತದೆ. ಮೂರನೇ ಲೆಕ್ಕ 135. 35 ಅಂತಂದರೆ ಇದು 5ರಿಂದ ಭಾಗ ಆಗುತ್ತೆ. ಹಾಗಾಗಿ 5ರಿಂದ ಭಾಗಿಸ್ಕೊಳ್ತಾ ಹೋಗೋಣ. 5 ಎರಡಲೆ ಮೂರಲ್ಲೋಯ್ತು, 5 ಏಳಲೆ 35. ಸೊ 27 ಇರೋದ್ರಿಂದ 3ರಿಂದ ಹೋಗುತ್ತೆ. ಮೂರೊಂಬತ್ತಲೆ 27. ನೆಕ್ಸ್ಟ್ 3 ಮೂರಲೆ. ಇದು ತುಂಬ ಸಿಂಪಲಾಗಿ ಗೊತ್ತಾಗತ್ತೆ ನಿಮಗೆ ಅಲ್ವಾ? 5 ಇಂಟು 3 ಇಂಟು 3 ಇಂಟು 3. ಇಲ್ಲಿ 3 3 ಗುಂಪಲ್ಲಿದೆ. ಎಕ್ಸ್ಟ್ರಾ ಯಾವುದಿರೋದು? 5 ಇದೆ. ಹಾಗಾಗಿ ಇಲ್ಲಿ ಅಪವರ್ತನ 5 3ರ ಗುಂಪಿನಲ್ಲಿಲ್ಲ. ಸೊ ಹಾಗಾಗಿ 135ನ್ನು 5ರಿಂದ ಭಾಗಿಸಿದಾಗ ಅದು ಪೂರ್ಣ ಘನ ಆಗುತ್ತದೆ. ನಾಲ್ಕನೇ ಲೆಕ್ಕ 192. 192ರಿಂದ ಇದನ್ನು ನಾವು 2ರಿಂದ ಭಾಗಿಸ್ಕೊಳ್ತಾ ಹೋಗೋಣ. 2 9 18, ಒಂದಲ್ಲಾಯಿತು. 2 6 ಮತ್ತೆ 2ರಿಂದ ಹೋಗುತ್ತೆ. 2 4 8, ಒಂದಲ್ಲಾಯಿತು. 2 8 16, ಮತ್ತೆ 2ರಿಂದ ಹೋಗುತ್ತೆ. 2 2 2 4, ಮತ್ತೆ 2ರಿಂದ 2 1 2 2, ಮತ್ತೆ 2ರಿಂದ 2 6, ಮತ್ತೆ 2ರಿಂದ ಮಾಡಿದ್ರೆ 2 3. ಸೊ ತುಂಬ ಸಿಂಪಲ್, ಗೊತ್ತಾಗ್ಬಿಡ್ತು ನೋಡಿದ ತಕ್ಷಣ. ಈಗ ಎರಡನ್ನ ಎಷ್ಟಿದೆ? 1 2 3 4 5 6 6 ಇದೆ. ಎರಡನ್ನ 6 ಇದೆ. 4 5 6. ಮತ್ತು ಎಕ್ಸ್ಟ್ರಾ ಏನಿದೆ ಇಲ್ಲಿ? 3 ಇದೆ, ಹೌದಾ? ಈ 2 3ರ ಗುಂಪಲ್ಲಿ ಇಲ್ಲಿ ಇದೆ. ಆದರೆ ಈ ಅಪವರ್ತನ 3 ಇದೆಯಲ್ಲ, ಅದು 3ರ ಗುಂಪಿನಲ್ಲಿ ಇಲ್ಲ. ಹಾಗಾಗಿ ಅದನ್ನು ತೆಗೆದುಬಿಟ್ರೆ ಇದೇನಾಗುತ್ತೆ? 192 ಒಂದು ಪೂರ್ಣ ಘನ ಸಂಖ್ಯೆ ಆಗುತ್ತೆ. ದೇರ್ಫಾರ್ ಅಪವರ್ತನ 3 3ರ ಗುಂಪಿನಲ್ಲಿಲ್ಲ. ಸೊ ದೇರ್ಫಾರ್ 192ನ್ನು 3ರಿಂದ ಭಾಗಿಸಿದಾಗ ಅದು ಪೂರ್ಣ ಘನ ಆಗುತ್ತದೆ.
ಐದನೇ ಲೆಕ್ಕ 704, ನಾಲ್ಕಿರೋದ್ರಿಂದ ಎರಡರಿಂದ ಭಾಗಿಸ್ಕೊಳ್ತಾ ಹೋಗೋಣ ನಾವು. 2 2 3 6, ಒಂದಲ್ಲೋಯ್ತು ಹತ್ತಾಯಿತು, 2 5ಲೆ 10, 2 2ಲೆ 4. ಮತ್ತು ಎರಡರಿಂದ ಮಾಡೋಣ. ಎರಡೊಂದಲೇ ಒಂದಲ್ಲೋಯ್ತು 15 ಆಯಿತು, 2 7ಲೆ 14, ಒಂದಲ್ಲೋಯ್ತು, 2 6ಲೆ 12. ಮತ್ತು ಎರಡರಿಂದ 2 8ಲೆ 16, 2 8ಲೆ 16, ಒಂದಲ್ಲೋಯ್ತು, ಮತ್ತು 2 8ಲೆ ಬರುತ್ತೆ. ಮತ್ತು ಎರಡರಿಂದ ಮಾಡ್ತಾ ಹೋದರೆ 2 4ಲೆ 2 4ಲೆ, ಮತ್ತು ಎರಡರಿಂದ ಮಾಡಿದ್ರೆ 2 22ಲೆ, ಅಂದರೆ 2 2ಲೆ 2 2ಲೆ, ಮತ್ತು ಎರಡರಿಂದ ಮಾಡಿದ್ರೆ 2 11ಲೆ. ಇದು ಸಹ ತುಂಬ ಸಿಂಪಲ್ಲಾಗಿ ಗೊತ್ತಾಗತ್ತೆ ನಿಮಗೆ. 704 is equal to ಎರಡನ್ನು ಎಷ್ಟಿದೆ? 6 ಇದೆ. ಸೊ 2 ಇಂಟು 2 ಇಂಟು 2 ಇಂಟು 2 ಇಂಟು 2 ಮತ್ತು 11 ಒಂದಿದೆ. ಸೊ ಹಂಗಾಗಿ ಈ 2 ಅನ್ನೋದು 3 3 ಗುಂಪಿನಲ್ಲಿದೆ. ಎಕ್ಸ್ಟ್ರಾ ಉಳಿದಿರೋದೇನೋ 11. 11ನ್ನು ಭಾಗಿಸ್ಬಿಟ್ರೆ 704 ಒಂದು ಘನ ಸಂಖ್ಯೆ ಆಗತ್ತೆ. ಸೊ ಹಾಗಾಗಿ ದೇರ್ಫಾರ್ ಅಪವರ್ತನ 11 3ರ ಗುಂಪಿನಲ್ಲಿಲ್ಲ. ಸೊ ಹಾಗಾಗಿ 704ನ್ನು 11ರಿಂದ ಭಾಗಿಸಿದಾಗ ಅದು ಪೂರ್ಣ ಘನ ಆಗುತ್ತದೆ. ನಾಲ್ಕನೇ ಲೆಕ್ಕ, ಪರೀಕ್ಷಿತ್ ಪ್ಲಾಸ್ಟಿಕ್ನಿಂದ 5 ಸೆಂಟಿಮೀಟರ್, 2 ಸೆಂಟಿಮೀಟರ್ ಮತ್ತು 5 ಸೆಂಟಿಮೀಟರ್ಗಳಷ್ಟು ಉದ್ದದ ಅಂಚುಗಳುಳ್ಳ ಒಂದು ಆಯತ ಘನವನ್ನು ಮಾಡಿದನು. ಹಾಗಾದರೆ ಒಂದು ಘನವನ್ನು ಮಾಡಲು ಇಂತಹ ಎಷ್ಟು ಆಯತ ಘನಗಳು ಬೇಕಾಗ್ತವೆ ಅಂತ ಇಲ್ಲಿ ಕೊಟ್ಟಿರ್ತಕ್ಕಂಥ ಸಂಖ್ಯೆ, ಕೊಟ್ಟಿರುವ ಅಳತೆ ಅಥವಾ ಸಂಖ್ಯೆ, ಅಳತೆಗಳು ಏನೇನು? 5 ಸೆಂಟಿಮೀಟರ್ ಇಂಟು 2 ಸೆಂಟಿಮೀಟರ್ ಇಂಟು ಮತ್ತೆ 5 ಸೆಂಟಿಮೀಟ್ರು. ಇದು ಏನಾಗಬೇಕಂತೆ? ಇದು ಆಯತ ಘನ ಅಂತಿದು. ಇದು ಬರೇ ಘನ ಆಗಬೇಕು. ಬರೇ ಘನ ಆಗಬೇಕು ಅಂತಂದರೆ ನಮಗೆ ಗೊತ್ತಿದೆ, ಘನ ಸಂಖ್ಯೆ ಆಗಬೇಕು ಅಂತಂದರೆ ಒಂದೇ ಅಪವರ್ತನ 3 ಸರಿ ಇರಬೇಕು. ಹಾಗಾಗಿ ಇಲ್ಲಿ 5 ಅನ್ನೋದು ಎಷ್ಟಿದೆ? 2 ಇದೆ. ಹಾಗಾಗಿ ಇನ್ನೊಂದು 5 ಇದಕ್ಕೆ ಹಾಕ್ಬಿಟ್ರೆ 5ರ ಗುಂಪು ಆಗ್ಬಿಡುತ್ತೆ. ಅದೇ ರೀತಿ 2 ಅನ್ನೋದು ಒಂದಿದೆ, ಅದು 2ನ್ನು 2 ಸರಿ ಹಾಕಬೇಕು, 2 ಇಂಟು 2. ಹಾಗಾಗಿ ಇಲ್ಲಿ 5 ಮತ್ತು 2 ಮೂರರ ಗುಂಪಿನಲ್ಲಿಲ್ಲ, ಮೂರರ ಗುಂಪಿನಲ್ಲಿ ಇಲ್ಲ. ಸೊ ಹಾಗಾಗಿ there for, ಆದ್ದರಿಂದ 2 ಇಂಟು 2 ಇಂಟು 5 ಎಷ್ಟಾಗುತ್ತೆ? ಎರಡನ್ನು ಎರಡು ಸರಿ, ಐದನ್ನದು ಒಂದು ಸರಿ ಹಾಕ್ಬೇಕು. ಅಲ್ಲಿಗೆ ಎರಡೆರಡಲೆ ನಾಲ್ಕು, ನಾಲ್ಕೈದು ಇಪ್ಪತ್ತು, 20 ಸಂಖ್ಯೆಯನ್ನು, 20 ಸಂಖ್ಯೆಯನ್ನು ಏನು ಮಾಡಬೇಕು? ಸಂಖ್ಯೆಯನ್ನು ಇದಕ್ಕೆ, ಅಂದರೆ ಮೇಲ್ಕೊಟ್ಟಿರ್ತಕ್ಕಂಥ ಸಂಖ್ಯೆಗೆ ಇದಕ್ಕೆ ಗುಣಿಸಿದಾಗ ಅದು ಪೂರ್ಣ ಘನ ಆಗುತ್ತದೆ, ಪೂರ್ಣ ಘನ ಆಗುತ್ತದೆ. ಸೊ there for, ಆದ್ದರಿಂದ ಅಂತಹ ಎಷ್ಟು ಘನ ಬೇಕು? ಆದ್ದರಿಂದ ಸಂಖ್ಯೆ ಏನು ಬಂತು? 20. ಆದ್ದರಿಂದ there for 20 ಆಯತಘನಗಳು, 20 ಆಯತಘನಗಳು ಬೇಕಾಗುತ್ತವೆ.